ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು, ಪ್ರಾತಃ ಕ್ಲಾಸ್, ರಿವೈಸ್ ಕೋರ್ಸ್ ಐದು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಪ್ರೀತಿಯ ಮಕ್ಕಳೇ, ಮೂಲ ವಿಷಯ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವುದಾಗಿದೆ. ದೇವತೆಗಳಂತೆ ಸರ್ವಗುಣ ಸಂಪನ್ನರಾಗಬೇಕು. ತಾಮಸಿಕ ಆಹಾರ ಪಾನೀಯದವರ ಸಂಘದಲ್ಲಿಯೂ ಇರಬಾರದು. ನೀವು ಮಕ್ಕಳಿಗೆ ಇಲ್ಲಿ ಬ್ರಾಹ್ಮಣರ ಸಂಘವಿದೆ, ಅಲ್ಲಿ ಶೂದ್ರರ ಸಂಘದಲ್ಲಿ ಬರುವುದರಿಂದ ಸ್ವಲ್ಪ ಪ್ರಭಾವ ಬೀರುತ್ತದೆ. ಬ್ರಾಹ್ಮಣರ ಸಂಘದಲ್ಲಿ ನೀವು ಇಲ್ಲಿ ಸುರಕ್ಷಿತವಾಗಿ ಇರುತ್ತೀರಿ. ಓಂ ನಮಃ ಶಿವಾಯ. ಇಲ್ಲಿ ಬರುವವರು ನಾವು ತಂದೆಯ ಬಳಿ ಹೋಗುತ್ತಿದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ. ತಂದೆ ಕೂಡ ಮಕ್ಕಳು ಬರುತ್ತಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಇದೇ ಈಶ್ವರೀಯ ಪ್ರೀತಿಯಾಗಿದೆ. ಬೇರೆ ಯಾವುದೇ ಸ್ಥಳದಲ್ಲಿ ಇಂತಹ ಪ್ರೀತಿ ಇರಲು ಸಾಧ್ಯವಿಲ್ಲ. ಭಗವಂತ ಪರಮಪಿತ ಆಗಿದ್ದಾರೆ ಎಂದ ಮೇಲೆ ನಾವು ಅವರಿಗೆ ಮಕ್ಕಳಾದೆವು ಎಂದು ತಿಳಿದುಕೊಳ್ಳಬೇಕು. ಶರೀರದ ತಂದೆಯಂತೂ ಇದ್ದೇ ಇರುತ್ತಾರೆ, ಆದರೆ ಆತ್ಮಗಳು ಪಾರಲೌಕಿಕ ತಂದೆಯನ್ನು ನೆನಪು ಮಾಡುತ್ತೇವೆ. ಎಲ್ಲ ಆತ್ಮಗಳ ತಂದೆ ಒಬ್ಬರೇ ಆಗಿದ್ದಾರೆ. ಅವರು ಬೇಹದ್ದಿನ ತಂದೆಯಾಗಿದ್ದಾರೆ. ಅವರಿಂದ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಭಗವಂತ ಹೊಸ ಪ್ರಪಂಚ ಸ್ವರ್ಗದ ರಚಯಿತ ಆಗಿದ್ದಾರೆ. ಈ ಆತ್ಮಗಳು ನನ್ನ ಮಕ್ಕಳಾಗಿದ್ದಾರೆ ಎಂದು ತಂದೆಗೆ ಗೊತ್ತಿದೆ. ಮಕ್ಕಳು ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದಾರೆ. ನಂತರ ಜ್ಞಾನಚಿತೆಯ ಮೇಲೆ ಕೂರಿಸಿ ಅವರನ್ನು ಸುಂದರ ಮಾಡುತ್ತೇನೆ. ಈ ಮಾತುಗಳನ್ನು ಸಾಧು ಸಂತರು ಯಾರೂ ಹೇಳಲು ಸಾಧ್ಯವಿಲ್ಲ ಮತ್ತು ಮಕ್ಕಳೇ ಎಂದು ಕೂಡ ಅವರು ಕರೆಯಲು ಸಾಧ್ಯವಿಲ್ಲ. ಪ್ರಜಾಪಿತ ಬ್ರಹ್ಮ ದತ್ತು ತಂದೆಯಾಗಿದ್ದಾರೆ. ಲೌಕಿಕ ತಂದೆಯನ್ನು ಪ್ರಜಾಪಿತ ಎಂದು ಕರೆಯುವುದಿಲ್ಲ. ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ಇಷ್ಟು ಅಪಾರ ಪ್ರಜೆಗಳಿರುವುದರಿಂದ ಅವಶ್ಯವಾಗಿ ಅವರು ದತ್ತು ಮಕ್ಕಳನ್ನು ತೆಗೆದುಕೊಂಡಿರುತ್ತಾರೆ. ಮಾತುಗಳನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜವಾಗಿದೆ. ಯೋಗ ಮತ್ತು ಜ್ಞಾನ ಕೂಡ ಸಹಜವಾಗಿದೆ. ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರನ್ನು ತಿಳಿದುಕೊಂಡಿದ್ದಾರೆ. ಶಿಕ್ಷಕರೇ ಓದಿಸುತ್ತಿದ್ದಾರೆ. ಒಂದೇ ಶರೀರದಲ್ಲಿ ಆ ತಂದೆ, ಟೀಚರ್, ಸದ್ಗುರು ಇದ್ದಾರೆ ಎಂದು ನಿಮಗೆ ಗೊತ್ತಿದೆ. ಸುಪ್ರೀಂ ತಂದೆ, ಟೀಚರ್, ಸದ್ಗುರು ಎಂದು ಕರೆಯಲ್ಪಡುವವರು ಯಾರೂ ಇಲ್ಲ. ಸುಪ್ರೀಂ ಎಂದಾದರೂ ಕರೆಯಿರಿ ಅಥವಾ ಪರಮಪಿತ ಎಂದಾದರೂ ಕರೆಯಿರಿ, ಮಾತು ಒಂದೇ ಆಗಿದೆ. ಪರಮಾತ್ಮ ಸುಪ್ರೀಂ ಕೂಡ ಹಾಗೆ ಪರಮಪಿತ ಕೂಡ ಆಗಿದ್ದಾರೆ. ಇಬ್ಬರೂ ತಂದೆಯರಿದ್ದಾರೆ ಎಂದು ನಿಮಗೆ ಗೊತ್ತಿದೆ. ಪಾರಲೌಕಿಕ ತಂದೆ ಎಲ್ಲರಿಗೂ ಆಸ್ತಿಯನ್ನು ಕೊಡಬೇಕಾಗುತ್ತದೆ. ಪಾರಲೌಕಿಕ ತಂದೆ ಸಂಗಮ ಯುಗದಲ್ಲಿಯೇ ಬಂದು ಸ್ವರ್ಗದ ಆಸ್ತಿಯನ್ನು ಕೊಡುತ್ತಾರೆ. ಉಳಿದ ಎಲ್ಲ ಆತ್ಮಗಳು ಶಾಂತಿಧಾಮಕ್ಕೆ ಹೋಗುತ್ತವೆ.
ಮುಕ್ತಿ ಮತ್ತು ಜೀವನ್ಮುಕ್ತಿಯ ಆಸ್ತಿ ಸಿಗುತ್ತದೆ. ಸುಖಧಾಮದಲ್ಲಿ ಶಾಂತಿ ಇದೆ, ದುಃಖಧಾಮದಲ್ಲಿ ಅಶಾಂತಿ ಇದೆ. ಇದನ್ನು ಯಾರಿಗಾದರೂ ತಿಳಿಸಿಕೊಡುವುದು ಬಹಳ ಸಹಜ. ಯಾವಾಗ ಆತ್ಮ ಪವಿತ್ರವಾಗಬೇಕಿದೆಯೋ ಆಗ ಪತಿತ ಪಾವನ ಒಬ್ಬ ತಂದೆಯೇ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನಿಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ, ಆಗ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುತ್ತವೆ. ತಂದೆ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ. ಅವರೇ ಸ್ವರ್ಗದ ಮಾಲೀಕರನ್ನಾಗಿ ನಮ್ಮನ್ನು ಮಾಡಬಲ್ಲರು. ಮಕ್ಕಳು, ಇಲ್ಲಿ ನಾವು ಬೇಹದ್ದಿನ ತಂದೆಯ ಬಳಿ ಸ್ವರ್ಗದ ಆಸ್ತಿ ಪಡೆಯಲು ಹೋಗುತ್ತಿದ್ದೇವೆ ಎಂದು ತಿಳಿದುಕೊಂಡು ಬರುತ್ತಾರೆ. ಆದ್ದರಿಂದ ದೈವಿ ಪ್ರಪಂಚಕ್ಕೆ ಹೋಗುವುದರಿಂದ ದೈವಿ ಗುಣಗಳನ್ನು ಕೂಡ ಧಾರಣೆ ಮಾಡಿಕೊಳ್ಳಬೇಕು. ಅವಗುಣಗಳನ್ನು ಬಿಡಬೇಕಾಗುತ್ತದೆ. ದೇವತೆಗಳು ಸರ್ವಗುಣ ಸಂಪನ್ನರಾಗಿದ್ದಾರೆ ಅಲ್ಲವೇ? ಒಂದು ಮನುಷ್ಯ ಮತ, ಇನ್ನೊಂದು ದೈವಿ ಮತ, ಒಂದು ಅಸುರಿ ಮತ, ಇನ್ನೊಂದು ಈಶ್ವರೀಯ ಮತ ಎಂದು ಕೂಡ ತಿಳಿಸಲಾಗಿದೆ. ಈಶ್ವರೀಯ ಮತದಿಂದ ನೀವು ದೇವತೆಗಳಾಗುತ್ತೀರಿ. ಮಾನವ ಮತದವರು ಈ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ. ಮಾನವ ಮತ ಭಕ್ತಿಯ ಮತವಾಗಿದೆ. ಅದರಲ್ಲಿ ಜ್ಞಾನ ಇರಲು ಸಾಧ್ಯವಿಲ್ಲ. ಆತ್ಮಗಳ ತಂದೆಯೇ ಬಂದು ಜ್ಞಾನ ಕೊಡುತ್ತಾರೆ. ಪರಮಪಿತ ಪರಮಾತ್ಮ ಜ್ಞಾನದ ಸಾಗರ ಆಗಿದ್ದಾರೆ. ಅವರು ಜ್ಞಾನವನ್ನು ಯಾರಿಗೆ ಕೊಡುತ್ತಾರೆ? ಆತ್ಮಗಳಿಗೆ ಕೊಡುತ್ತಾರೆ. ಏಕೆಂದರೆ ಅವರು ಬೇಹದ್ದಿನ ತಂದೆಯಾಗಿದ್ದಾರೆ. ಆತ್ಮಗಳೊಂದಿಗೆ ಮಾತನಾಡುತ್ತಾರೆ. ಮಕ್ಕಳೇ, ನನ್ನನ್ನು ಅಂದರೆ ತಂದೆಯನ್ನು ನಿರಂತರವಾಗಿ ನೆನಪು ಮಾಡಿ, ಆಗ ಜನ್ಮ ಜನ್ಮಾಂತರದ ನಿಮ್ಮ ಪಾಪಗಳು ಭಸ್ಮವಾಗಿ ಹೋಗುತ್ತವೆ. ನೆನಪಿನ ಯಾತ್ರೆಯಿಂದ ನಿಮ್ಮ ಕಲ್ಯಾಣ ಮಾಡಿಕೊಳ್ಳಿ. ಜನ್ಮ ಜನ್ಮಾಂತರದ ಪಾಪದ ಹೊರೆ ಏನಿದೆಯೋ ಆ ಹೊರೆಯನ್ನು ಹಗುರ ಮಾಡಿಕೊಳ್ಳಿ. ಈ ಮಾತು ಬಹಳ ಸುಲಭವಾಗಿದೆ. ಕೇವಲ ಮಾಯೆಯು ನೆನಪಿನ ಯಾತ್ರೆಯನ್ನು ಮರೆಸುತ್ತದೆ. ಆಗ ಟೀಚರನ್ನು ಕೂಡ ಮರೆತು ಬಿಡುತ್ತೀರಿ. ರಾವಣ ನಿಮ್ಮ ಹಳೆಯ ಶತ್ರು ಎಂದು ತಂದೆ ಹೇಳುತ್ತಾರೆ. ಆದ್ದರಿಂದ ರಾವಣನನ್ನು ಸುಡುತ್ತಾರೆ. ಆದರೆ ಅವನು ಯಾರು, ಏಕೆ ಸುಡುತ್ತಾರೆ ಎಂದು ಅವರಿಗೆ ಏನೂ ಅರ್ಥವಾಗುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಸಾಮಗ್ರಿಗಳಿವೆ, ಅವು ಯಾವುದೂ ಕೆಲಸಕ್ಕೆ ಬರುವುದಿಲ್ಲ. ಮಧುರ ಮಕ್ಕಳೇ, ನೆನಪು ಮಾಡುತ್ತೀರಿ ಎಂದು ತಂದೆ ತಿಳಿಸುತ್ತಾರೆ. ಮಾಯೆ ವಿಘ್ನಗಳನ್ನು ಹಾಕುತ್ತದೆ, ಆದರೆ ಆ ವಿಘ್ನಗಳಿಗೆ ಹೆದರಬಾರದು ಮತ್ತು ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮ ಮಾಡಬಾರದು. ನೀವು ಹಳೆಯ ರಾಜ್ಯದಲ್ಲಿದ್ದೀರಿ ಅಲ್ಲವೇ?
ಇದು ಬೇಹದ್ದಿನ ವಿಷಯವಾಗಿದೆ. ಅರ್ಧಕಲ್ಪದಿಂದ ರಾವಣನ ರಾಜ್ಯ ನಡೆಯುತ್ತಿದೆ. ಹಾಗಾಗಿ ರಾವಣ ಶತ್ರು ಆದನಲ್ಲವೇ? ಆದರೆ ಅರ್ಥ ಮಾಡಿಕೊಳ್ಳುವುದಿಲ್ಲ. ಸತ್ಯಯುಗದಲ್ಲಿ ರಾವಣನ ರಾಜ್ಯ ಇರುವುದೇ ಇಲ್ಲ. ಇದು ಬಹಳ ಸಹಜ ಮಾತು. ಇವುಗಳನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಈ ಮಾತುಗಳನ್ನು ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಪವಿತ್ರರಾಗಿ ಎಂದು ಹೇಳುತ್ತಾರೆ. ಸನ್ಯಾಸಿಗಳು ಕೂಡ ಪವಿತ್ರರಾಗುತ್ತಾರೆ. ಆದರೆ ಲಾಭವೇನು? ಪರಮಾತ್ಮನಲ್ಲಿ ಅಥವಾ ಬ್ರಹ್ಮಾಂಡದಲ್ಲಿ ಲೀನ ಅಂತೂ ಆಗುವುದಿಲ್ಲ. ವಾಪಸ್ ಯಾರೂ ಹೋಗಲು ಸಾಧ್ಯವಿಲ್ಲ. ಎಲ್ಲ ಆತ್ಮಗಳು ಅವಿನಾಶಿಯಾಗಿವೆ. ಡ್ರಾಮಾದಲ್ಲಿ ಪಾತ್ರ ಕೂಡ ಅವಿನಾಶಿಯಾಗಿದೆ. ಇದು ಅದ್ಭುತ ಅಲ್ಲವೇ? ಇಷ್ಟು ಚಿಕ್ಕ ಆತ್ಮ ಎಂದೂ ಸವೆಯುವುದಿಲ್ಲ. ಶಾಶ್ವತವಾಗಿ ಪುನರಾವರ್ತನೆ ಮಾಡುತ್ತಲೇ ಇರುತ್ತದೆ. ಇದರ ಅಂತ್ಯವಿಲ್ಲ. ತಂದೆಯನ್ನು ಮಣ್ಣಿನಲ್ಲಿ ಸೇರಿಸಿರುವುದರಿಂದ ಎಲ್ಲ ಭಾರತವಾಸಿಗಳು ಮಣ್ಣಿನಲ್ಲಿ ಬೆರೆತು ಹೋಗಿದ್ದಾರೆ. ಅಂದ ಅಂದರೆ ಪರಮಾತ್ಮ ಕಲ್ಲಲ್ಲಿ, ಮುಳ್ಳಲ್ಲಿ, ಮಣ್ಣಲ್ಲಿ ಎಲ್ಲದರಲ್ಲಿಯೂ ಇದ್ದಾನೆ ಎಂದು ಹೇಳುವುದರಿಂದಲೇ ಎಲ್ಲರೂ ಮಣ್ಣಿನ ಬುದ್ಧಿಯವರು ಅಥವಾ ಕನಿಷ್ಠ ಬುದ್ಧಿಯವರು ಆಗಿದ್ದಾರೆ. ಮಣ್ಣಿನಲ್ಲಿ ಬೆರೆತ ಮೇಲೆ ಆತ್ಮ ವಾಪಸ್ ಹೇಗೆ ಹೋಗುತ್ತದೆ? ಈ ಶರೀರ ಮಣ್ಣಿನಲ್ಲಿ ಸೇರಿ ಹೋಗುತ್ತದೆ, ಆತ್ಮ ವಾಪಸ್ ತನ್ನ ಮನೆಗೆ ಹೋಗುತ್ತದೆ. ಇದು ರಾವಣನ ರಾಜ್ಯವೋ ಅಥವಾ ರಾಮರಾಜ್ಯವೋ ಎಂಬ ತಿಳುವಳಿಕೆ ಕೂಡ ಮನುಷ್ಯರಿಗಿಲ್ಲ. ಮನುಷ್ಯರಿಗೆ ಶೂದ್ರ ಎಂದು ಕೂಡ ಕರೆಯುತ್ತಾರೆ, ಬ್ರಾಹ್ಮಣ ಎಂದು ಕೂಡ ಕರೆಯುತ್ತಾರೆ, ದೇವತೆ ಎಂದು ಸಹ ಕರೆಯುತ್ತಾರೆ. ವಿರಾಟ ರೂಪದ ಬಗ್ಗೆಯೂ ತಿಳಿಸಿಕೊಡಬೇಕು. ನೋಡಿ, ನಾವು ಬ್ರಾಹ್ಮಣರು ಜುಟ್ಟಿನ ಸಮಾನರು, ಮುಂದೆ ನಾವೇ ದೇವತೆಗಳಾಗುತ್ತೇವೆ. ಬ್ರಾಹ್ಮಣರನ್ನು ದೇವತೆಗಳನ್ನಾಗಿ ಯಾರು ಮಾಡಿದರು? ಸತ್ಯಯುಗದಲ್ಲಿ ದೇವತೆಗಳು ಇರುತ್ತಾರೆ. ನರಕದಲ್ಲಿ ಅಪಾರ ದುಃಖವಿದೆ. ನೀವು ಸಂಗಮಯುಗಿಗಳು ಅನ್ಯರಿಗೆ ತಿಳಿಸಿಕೊಡುವವರಾಗಿದ್ದೀರಿ. ಸಂಗಮಯುಗದವರು ಮಾತ್ರ ಭೂತ ಮತ್ತು ಭವಿಷ್ಯತ್ತಿನ ರಹಸ್ಯವನ್ನು ತಿಳಿಸಲು ಸಾಧ್ಯ. ಹಳೆಯ ಪ್ರಪಂಚ ಮತ್ತು ಹೊಸ ಪ್ರಪಂಚದ ಸಂಗಮ ಇದಾಗಿದೆ. ನೀವು ಸಂಗಮಯುಗಿ ಬ್ರಾಹ್ಮಣರು. ನಿಮಗೆ ಕಲಿಯುಗ ಈಗ ಕಳೆದು ಹೋಗಿದೆ. ಕಳೆದು ಹೋದ ಕಲಿಯುಗದ ಮತ್ತು ಭವಿಷ್ಯ ಸತ್ಯಯುಗದ ಜ್ಞಾನವಿದೆ. ಬ್ರಾಹ್ಮಣರಾದ ನಂತರ ನಾವು ದೇವತೆಗಳಾಗಲಿದ್ದೇವೆ. ಬ್ರಾಹ್ಮಣರನ್ನು ದೇವತೆಗಳನ್ನಾಗಿ ಯಾರು ಮಾಡುತ್ತಾರೆ? ದೇವತೆಗಳಿರುವುದು ಹೊಸ ಸೃಷ್ಟಿ ಸ್ವರ್ಗದಲ್ಲಿ. ಕೇವಲ ಪರಮಾತ್ಮ ಮಾತ್ರ ಸ್ಥಾಪನೆ ಮಾಡುತ್ತಾರೆ.
ಬ್ರಹ್ಮನ ಮೂಲಕ ಸ್ಥಾಪನೆ ಮಾಡಿಸುತ್ತಾರೆ. ಪ್ರಜಾಪಿತ ಬ್ರಹ್ಮನ ತಂದೆ ಕೂಡ ಬೇಕಲ್ಲವೇ? ಇವರು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್. ಹಾಗಾದರೆ ಇವರ ತಂದೆ ಯಾರು? ಪ್ರಜಾಪಿತ ಬ್ರಹ್ಮನ ತಂದೆ ಆ ನಿರಾಕಾರ ಶಿವ ಆಗಿದ್ದಾರೆ. ಶಿವನಿಗೆ ಯಾರೂ ತಂದೆ ಇರಲು ಸಾಧ್ಯವಿಲ್ಲ. ಅವರು ಮೂವರನ್ನೂ ರಚಿಸುತ್ತಾರೆ. ಬ್ರಹ್ಮ ಎಲ್ಲಿಂದ ಬಂದರು ಎಂದು ಯಾರಾದರೂ ನಿಮ್ಮನ್ನು ಕೇಳಿದರೆ ಅವರ ತಂದೆ ಶಿವನೇ ಆಗಿದ್ದಾರೆ. ಆತ್ಮ ಅವರಲ್ಲಿದೆ. ಆತ್ಮಗಳ ತಂದೆ ಶಿವ ಆದರು ಶಿವ ಶಿವಬಾಬನೇ ರಾಜಯೋಗದ ಮೂಲಕ ಬ್ರಾಹ್ಮಣರನ್ನು ದೇವತೆಗಳನ್ನಾಗಿ ಮಾಡುತ್ತಾರೆ. ಭೂತಕಾಲದಲ್ಲಿ ಅಂದರೆ ಈ ಮೊದಲು ಅಪಾರ ದುಃಖವಿತ್ತು, ಭವಿಷ್ಯದಲ್ಲಿ ಅಪಾರ ಸುಖವಿದೆ. ಫಾಸ್ಟ್ನಲ್ಲಿ ಭೂತಕಾಲದಲ್ಲಿ ನಮ್ಮ ಜೀವನ ಶೈಲಿ ಹೇಗಿತ್ತು? ಅದು ಬಹಳ ದುಃಖಮಯವಾಗಿತ್ತು. ನಾವು ಈಗ ಭವಿಷ್ಯವನ್ನು ತಿಳಿದುಕೊಂಡಿದ್ದೇವೆ. ಬಹಳ ಸುಖಿ ಜೀವನಕ್ಕೆ ಹೋಗುತ್ತಿದ್ದೇವೆ. ನಾವು ಸಂಗಮಯುಗಿ ಬ್ರಾಹ್ಮಣರು ಎಂದು ಅನ್ಯರಿಗೆ ತಿಳಿಸಬೇಕಾಗುತ್ತದೆ. ಸಂಗಮಯುಗಿಗಳಿಗೆ ಫಾಸ್ಟ್ ಮತ್ತು ಫ್ಯೂಚರ್ ಅಂದರೆ ಭೂತಕಾಲ ಹಾಗೂ ಭವಿಷ್ಯವನ್ನು ತಿಳಿದುಕೊಳ್ಳಬಲ್ಲರು. ಮೊದಲು ದುಃಖಧಾಮದ ಪ್ರಪಂಚವಾಗಿತ್ತು, ಭವಿಷ್ಯದಲ್ಲಿ ಸುಖಧಾಮದ ಪ್ರಪಂಚವಾಗಿದೆ. ತಂದೆ ಈ ಎರಡರ ಮಧ್ಯದಲ್ಲಿ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ಸಂಗಮಯುಗದ ನಂತರ ಮತ್ತೆ ಸತ್ಯಯುಗವೇ ಬರುತ್ತದೆ ಎಂದು ನೀವು ಹೇಳಬಹುದು. ಕೊನೆಯಲ್ಲಿ ದುಃಖದ ಯುಗವಿದೆ. ಅನ್ಯರಿಗೆ ತಿಳಿಸಿಕೊಡುವಂತಹ ಯುಕ್ತಿಗಳು ಬಹಳ ಬೇಕು. ಆದರೆ ಕಷ್ಟಪಟ್ಟು ಯಾರಾದರೂ ಅರ್ಥ ಮಾಡಿಕೊಳ್ಳುತ್ತಾರೆ. ನಾವು ಸಂಗಮಯುಗಿ ಬ್ರಾಹ್ಮಣರು ಎಂದು ನೀವು ಇದನ್ನೇ ತಿಳಿಸಿ. ಶೂದ್ರರ ನಂತರ ಬ್ರಾಹ್ಮಣರು ಮತ್ತೆ ದೇವತೆಗಳು. ನಾವು ಪ್ರಜಾಪಿತ ಬ್ರಹ್ಮನ ಸಂತಾನ ಆಗಿದ್ದೇವೆ, ನಂತರ ದೇವತೆಗಳಾಗುತ್ತೇವೆ. ಮೊದಲು ಶೂದ್ರರಾಗಿದ್ದೆವು. ಮನುಷ್ಯರು ಪಾಪಾತ್ಮರು, ದೇವತೆಗಳು ಪುಣ್ಯಾತ್ಮರು. ಈಗ ಪಾಪಾತ್ಮರಿಂದ ಪುಣ್ಯಾತ್ಮರಾಗಿ ಹೇಗೆ ಆಗುತ್ತಾರೆ? ನನ್ನನ್ನು ನೆನಪು ಮಾಡುವುದರಿಂದ ನೀವು ಪತಿತರಿಂದ ಪಾವನರಾಗುತ್ತೀರಿ ಎಂದು ತಂದೆ ಹೇಳುತ್ತಾರೆ. ಈ ನಾಟಕ ತಿರುಗುತ್ತಲೇ ಇರುತ್ತದೆ. ಈ ರೀತಿ ವಿಚಾರ ಸಾಗರ ಮಂಥನ ಮಾಡಿ ಅನ್ಯರಿಗೆ ತಿಳಿಸಿಕೊಡುವ ಪ್ರಯತ್ನ ಮಾಡಬೇಕು. ಸಮಯ ಸಿಕ್ಕಾಗ ಏಕಾಂತದಲ್ಲಿ ಕುಳಿತು ಯಾರಿಗೆ ಹೇಗೆ ತಿಳಿಸಬೇಕು ಎಂದು ವಿಚಾರ ಮಾಡಿ. ವಿರಾಟ ರೂಪವಂತೂ ತಿಳಿಸಲು ಬಹಳ ಒಳ್ಳೆಯ ಚಿತ್ರವಾಗಿದೆ. ನಾವು ಬ್ರಾಹ್ಮಣರು ಮುಂದೆ ದೇವತೆಗಳಾಗಲಿದ್ದೇವೆ ಎಂದು ತಂದೆ ತಿಳಿಸುತ್ತಾರೆ. ಇದನ್ನು ಬರೆದಿಟ್ಟುಕೊಳ್ಳಬೇಕು, ಏಕೆಂದರೆ ಕಲ್ಲು ಬುದ್ಧಿಯಾಗಿದೆ ಅಲ್ಲವೇ?
ನೀವು ಸಂಗಮ ಯುಗದಲ್ಲಿ ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರಾಗುತ್ತಿದ್ದೀರಿ. ಎರಡನ್ನೂ ನೀವು ತಿಳಿದುಕೊಂಡಿದ್ದೀರಿ. ನನ್ನ ಹೆಸರೇ ಪತಿತ ಪಾವನ ಎಂದು ತಂದೆ ಹೇಳುತ್ತಾರೆ. ನಾನು ಯುಗ ಯುಗಗಳಲ್ಲಿಯೂ ಬರಲು ಸಾಧ್ಯವಿಲ್ಲ. ತಂದೆ ಸಂಗಮ ಯುಗದಲ್ಲಿಯೇ ಬರುತ್ತಾರೆ. ಕಲಿಯುಗದಲ್ಲಿ ಪತಿತ, ಸತ್ಯಯುಗದಲ್ಲಿ ಪಾವನ. ನಾವು ಬ್ರಾಹ್ಮಣರು ಮುಖವಂಶಾವಳಿಗಳು, ಅವರು ಕೂಕವಂಶಾವಳಿಗಳು. ನೀವು ತಂದೆಯ ಮಕ್ಕಳಾಗಿದ್ದೀರಿ ಅಲ್ಲವೇ? ವಿರಾಟ ರೂಪದ ಚಿತ್ರ ಕಡಿಮೆಯೇನಲ್ಲ, ಬಹಳ ಸಹಜವಾಗಿ ತಿಳಿಸಬಹುದು. ನಾವು ಬ್ರಾಹ್ಮಣರಿಂದ ದೇವತೆಗಳಾಗಲಿದ್ದೇವೆ ಎಂದು ನೀವು ತಿಳಿಸಬಹುದು. ಮಾಡುವವರು ಬೇಕಲ್ಲವೇ? ಬ್ರಹ್ಮನ ತಂದೆ ಶಿವ, ಅವರು ಬ್ರಹ್ಮನ ಮೂಲಕ ನಮಗೆ ತಿಳಿಸಿಕೊಡುತ್ತಾರೆ. ಅವರು ಬ್ರಹ್ಮನಲ್ಲಿ ಕುಳಿತು ಬ್ರಾಹ್ಮಣರಿಗೆ ತಿಳಿಸುತ್ತಾರೆ. ಆಗ ಬ್ರಹ್ಮ ಕೂಡ ಕೇಳಿಸಿಕೊಳ್ಳುತ್ತಾರೆ. ಸಂಗಮ ಯುಗದಲ್ಲಿ ಪ್ರಜಾಪಿತ ಬ್ರಹ್ಮ ಅವಶ್ಯವಾಗಿ ಬೇಕು. ಆಗ ಬ್ರಾಹ್ಮಣರಾಗುತ್ತಾರೆ. ಈ ಸಮಯದಲ್ಲಿಯೇ ಹೆಸರು ಬರುತ್ತದೆ. ಈ ರೀತಿ ಪಾಯಿಂಟ್ಸ್ ತೆಗೆದು ವಿಚಾರಸಾಗರ ಮಂಥನ ಮಾಡಿ ಅನ್ಯರಿಗೆ ತಿಳಿಸಬೇಕು. ಕಲ್ಪದ ಮೊದಲು ಯಾರು ಕೇಳಿದ್ದಾರೋ ಅವರೇ ಹೇಳುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪ್ರಜೆಗಳು ತಯಾರಾಗುತ್ತಾ ಹೋಗುತ್ತಾರೆ. ಪ್ರಜೆಗಳು ಬೇಕು. ಸೂರ್ಯವಂಶಿ ಚಂದ್ರವಂಶಿ ಮನೆತನದವರೆಲ್ಲರೂ ಇಲ್ಲಿಯೇ ಆಗಬೇಕು. ಯಾರು ನಂತರ ನಂಬರ್ ವಾರ್ ಪದವಿಯನ್ನು ಪಡೆಯುತ್ತಾರೆ ಅವರೇ ನಂತರ ಬಂದು ನಂಬರ್ ವಾರ್ ಪದವಿಯನ್ನು ಪಡೆಯುತ್ತಾರೆ. ಕಲ್ಪಕಲ್ಪವೂ ಇದೇ ರೀತಿ ಸಸಿ ನೆಡಲ್ಪಡುತ್ತದೆ. ಎಲ್ಲ ಪುರುಷಾರ್ಥ ಬ್ರಾಹ್ಮಣರದ್ದಾಗಿದೆ. ಎಂತಹ ಪುರುಷಾರ್ಥವೋ ಅಂತಹ ಪದವಿ. ಬ್ರಾಹ್ಮಣರಿಗೆ ಐದು ವಿಕಾರಗಳೊಂದಿಗೆ ಯುದ್ಧವಿದೆ. ಐದು ವಿಕಾರಗಳ ಮೇಲೆ ಜಯ ಗಳಿಸಬೇಕಾಗಿದೆ. ಒಳ್ಳೊಳ್ಳೆಯ ಮಕ್ಕಳನ್ನು ಮಾಯೆ ತಕ್ಷಣ ಸೋಲಿಸುತ್ತದೆ. ಮಾಯೆ ಅರ್ಧಕಲ್ಪ ರಾಜ್ಯಭಾರ ಮಾಡುತ್ತದೆ. ವಿಕಾರಿಗಳು ನಿರ್ವಿಕಾರಿಗಳಾಗಬೇಕು ಎಂದು ನೀವು ತಿಳಿದುಕೊಂಡಿದ್ದೀರಿ. ಆದ್ದರಿಂದ ನೀವು ಯುದ್ಧದ ಮೈದಾನದಲ್ಲಿದ್ದೀರಿ ಎಂದು ಹೇಳಲಾಗುತ್ತದೆ. ಈಗ ನೀವು ಕೌರವರಿಂದ ಪಾಂಡವರಾಗಿದ್ದೀರಿ. ಪಾಂಡವರಾದರೋ ಎನ್ನಿರಿ ಅಥವಾ ಬ್ರಾಹ್ಮಣರು ಅಂತನಾದರೋ ಕರೆಯಿರಿ, ಮಾತು ಒಂದೇ. ಈ ಸಮಯದಲ್ಲಿ ಪಂಚಾಯತಿ ರಾಜ್ಯವಿದೆ. ವಾಸ್ತವವಾಗಿ ರಾಜ್ಯದಲ್ಲಿ ರಾಜಾರಾಣಿ ಇರುತ್ತಾರೆ. ತಂದೆ ಬಂದು ರಾಜಾರಾಣಿಯ ರಾಜ್ಯವನ್ನು ಸ್ಥಾಪನೆ ಮಾಡಿದರು. ನಂತರ ಪಂಚಾಯತಿ ರಾಜ್ಯ. ಆಗ ರಾಜರನ್ನು ಕೂಡ ಓಡಿಸಿಬಿಡುತ್ತಾರೆ. ಒಪ್ಪಂದ ಕೂಡ ನಿಲ್ಲುವುದಿಲ್ಲ. ಅವರ ಕೇಸ್ ಇತ್ಯಾದಿ ಕೂಡ ನಡೆಯುತ್ತದೆ. ಅವರು ಕೂಡ ಮಾಡುತ್ತಿರಬಹುದು, ಏಕೆಂದರೆ ಅಗ್ರಿಮೆಂಟ್ ಮುರಿದು ಬಿಡುತ್ತಾರೆ.
ಇದಕ್ಕೆ ಮೋಸ ಎಂದು ಹೇಳಲಾಗುತ್ತದೆ. ಆಗ ಈ ಎಲ್ಲ ವಿಷಯಗಳನ್ನು ತಂದೆ ತಿಳಿಸುತ್ತಾರೆ. ಇದು ನ್ಯಾಯಯುತ ಮತ್ತು ಅನ್ಯಾಯಯುತವಾದ ಸಂಗಮವಾಗಿದೆ. ಭಕ್ತಿ ಮಾರ್ಗದಲ್ಲಿ ಸಾಗರ ಮತ್ತು ನದಿಯ ಸಂಗಮವನ್ನು ತೋರಿಸಲಾಗಿದೆ. ನದಿಗಳಂತೂ ಬಹಳ ಇವೆ. ಬ್ರಹ್ಮಪುತ್ರ ದೊಡ್ಡ ನದಿಯಾಗಿದೆ. ಆತ್ಮಗಳು ಪರಮಾತ್ಮನ ಮಿಲನ ಕೂಡ ಈ ದೊಡ್ಡ ನದಿಯಲ್ಲಿ ಆಗುತ್ತದೆ. ಬಹಳ ಮಧುರ ಮಧುರವಾದ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆದರೆ ನಿತ್ಯ ಬಂದು ಅರ್ಥ ಮಾಡಿಕೊಂಡರೆ ಕೇಳಿಸಿಕೊಳ್ಳುತ್ತಾ ಇರುತ್ತಾರೆ. ಬರುವುದೇ ಸ್ವಲ್ಪ ದಿನಗಳಾದರೆ ಏನು ಅರ್ಥ ಮಾಡಿಕೊಳ್ಳುತ್ತಾರೆ? ತಂದೆಯ ಪರಿಚಯವನ್ನು ಕೊಡಬೇಕು. ಶಿವಬಾಬಾ ಅಂದರೆ ಬಾಬಾ, ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಅವರಿಂದ ಸ್ವರ್ಗದ ರಚನೆಯಾಗುತ್ತದೆ. ಸ್ವರ್ಗದಲ್ಲಿ ನಿಮ್ಮ ರಾಜ್ಯಭಾರ ಇತ್ತು. ಇದು ನಿನ್ನೆಯ ಮಾತಾಗಿದೆ. ಲಕ್ಷಾಂತರ ವರ್ಷಗಳ ಮಾತು ಎಂದು ನೀವು ಹೇಳುವುದಿಲ್ಲ. ನಿನ್ನೆಯ ಮಾತಾಗಿದೆ. ನಾವು ರಾಜ್ಯಭಾರ ಮಾಡಿದೆವು, ನಂತರ ಮಾಯೆ ಕಿತ್ತುಕೊಂಡಿತು. ಸೋಲು ಗೆಲುವಿನ ಆಟವನ್ನು ನೀವು ತಿಳಿಸಬಹುದು. ಈಗ ಭಗವಂತ ವಿಜಯಮಾಲೆಯನ್ನು ಹಾಕುತ್ತಿದ್ದಾರೆ. ನನ್ನನ್ನು ನೆನಪು ಮಾಡಿ ಎಂದು ತಂದೆ ಹೇಳುತ್ತಾರೆ. ಮೂಲ ವಿಷಯ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವುದಾಗಿದೆ. ದೇವತೆಗಳಂತೆ ಸರ್ವಗುಣ ಸಂಪನ್ನರಾಗಬೇಕು. ತಾಮಸಿಕ ಆಹಾರ ಪಾನೀಯದವರ ಸಂಘ ಕೂಡ ಇರಬಾರದು. ನೀವು ಮಕ್ಕಳಿಗೆ ಇಲ್ಲಿ ಬ್ರಾಹ್ಮಣರ ಸಂಘವಿದೆ, ಅಲ್ಲಿ ಶೂದ್ರರ ಸಂಘದಲ್ಲಿ ಬರುವುದರಿಂದ ಸ್ವಲ್ಪ ಪ್ರಭಾವ ಬೀರುತ್ತದೆ. ಬ್ರಾಹ್ಮಣರ ಸಂಘದಲ್ಲಿ ನೀವು ಇಲ್ಲಿ ಸುರಕ್ಷಿತವಾಗಿ ಇರುತ್ತೀರಿ. ಮನೆಯಲ್ಲಿ ಮತ್ತೆ ಶೂದ್ರರ ಸಂಘ ಮಾಡಬೇಕಾಗುತ್ತದೆ ಮತ್ತು ಅವರ ಬಣ್ಣ ಕೂಡ ತಗಲುತ್ತದೆ. ಅದು ಬುದ್ಧಿಯನ್ನು ಚಂಚಲ ಮಾಡುತ್ತದೆ. ಅನ್ಯರ ಸಂಘದಲ್ಲಿ ಯಾರೋ ಹೇಳಿದರು ಸಿಗರೇಟ್ ಏಕೆ ಸೇದಬಾರದು? ಅವರು ಸಂಘದಲ್ಲಿ ಬಂದು ಸೇದಿದರು. ನಂತರ ಅದು ಅಭ್ಯಾಸವಾಗುತ್ತದೆ. ಸಂಘವು ಬಹಳ ನಷ್ಟವನ್ನುಂಟು ಮಾಡುತ್ತದೆ. ದೊಡ್ಡ ನಷ್ಟವನ್ನೇ ಮಾಡುತ್ತಾರೆ. ಸಂಪೂರ್ಣ ದಿವಾಳಿಯಾಗುತ್ತಾರೆ. ಮುಖ ಕಪ್ಪು ಮಾಡಿಕೊಂಡರೆ ದಿವಾಳಿಯಾದಂತೆ. ಈಗ ಕೃಷ್ಣ ರಾಮನನ್ನು ಕಪ್ಪಾಗಿ ಮಾಡುತ್ತಾರೆ. ಮೊದಲು ಯಾರು ಕಪ್ಪಾಗದವರು ಇದ್ದರು, ಅಂದರೆ ಕೆಟ್ಟ ಗುಣಗಳಿಗೆ ವಶರಾಗದೇ ಇದ್ದವರು ಯಾರು ಇದ್ದರೋ ಅವರು ವಿಕಾರಿಗಳಾಗಿ ಬಿಟ್ಟರು. ನಂತರ ವಿಕಾರಿಯ ಪೂಜೆ ಮಾಡಬಾರದು ಅಲ್ಲವೇ? ನಿಷೇಧವಿದೆ. ಅವರು ಕೂಡ ಕಪ್ಪಗೆ, ನೀವು ಕೂಡ ಕಪ್ಪಗೆ. ಮತ್ತೆ ಕಪ್ಪಗೆ ಇರುವವರು ಕಪ್ಪಾಗಿರುವವರ ಪೂಜೆ ಮಾಡುತ್ತಾರೆಯೇ? ಇದು ತಿಳುವಳಿಕೆಯ ಮಾತಾಗಿದೆ. ಶ್ರೀನಾಥನ ದ್ವಾರದಲ್ಲಿ ಕಪ್ಪು ಚಿತ್ರವಿದೆ.
ಅಂದರೆ ಶ್ರೀನಾಥನ ಮಂದಿರದಲ್ಲಿ ಆ ಮೂರ್ತಿಯು ಕಪ್ಪು ಮೂರ್ತಿ ಇದೆ. ಅವರು ಕೂಡ ಕಾಮಚಿತೆಯ ಮೇಲೆ ಏರಿದರು, ನೀವು ಕೂಡ ಕಾಮಚಿತೆಯ ಮೇಲೆ ಏರಿದಿರಿ. ಈಗ ಕಲ್ಕತ್ತಾದಲ್ಲಿ ಕಾಳಿ ಇದ್ದಾಳೆ, ಅವಳು ಎಲ್ಲಕ್ಕಿಂತ ಕಪ್ಪಾಗಿದ್ದಾಳೆ. ಕಾಳಿಯನ್ನು ಏಕೆ ಪೂಜಿಸಬೇಕು? ಬುದ್ಧಿ ಇಲ್ಲ. ಕೃಷ್ಣನು ಸುಂದರ ಪವಿತ್ರವಾಗಿದ್ದಾನೆ, ಅವನ ಪೂಜೆ ಮಾಡಿ. ಅಪವಿತ್ರರ ಪೂಜೆ ಏಕೆ ಮಾಡುತ್ತೀರಿ? ಇದೆಲ್ಲವೂ ಅಜ್ಞಾನವಾಗಿದೆ. ಕಲ್ಕತ್ತಾಗೆ ಹೋಗಿ ತಿಳಿಸಿರಿ, ಇವರು ಕಾಮಚಿತೆಯ ಮೇಲೆ ಏರಿ ಕಾಳಿಯಾಗಿದ್ದಾರೆ. ಮಾತೆ ಬಹಳ ಸುಂದರ ಆಗಿರಬೇಕು ಅಲ್ಲವೇ? ತಂದೆಯವರಾಗಿದ್ದೀರಿ ಅಂದ ಮೇಲೆ ಸೆಕೆಂಡಿನಲ್ಲಿ ನಿಮಗೆ ಜೀವನ್ಮುಕ್ತಿ ಸಿಗುತ್ತದೆ. ಸ್ವರ್ಗದ ಮಾಲೀಕತನ ಸಿಗಲಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಮತ್ತೆ ಒಂದು ವೇಳೆ ವಿಕಾರದಲ್ಲಿ ಹೋದರೆ ಸ್ವರ್ಗದ ಮಾಲೀಕತನ ಹೇಗೆ ಸಿಗುತ್ತದೆ? ದೇವತೆಗಳು ಎಂದೂ ಮುಖ ಕಪ್ಪು ಮಾಡಿಕೊಳ್ಳುವುದಿಲ್ಲ. ದೇವತೆಗಳಲ್ಲಿ ಐದು ವಿಕಾರಗಳು ಇರಲೇಬಾರದು. ಐದು ವಿಕಾರಗಳನ್ನು ಬಿಟ್ಟು ಬಿಡಬೇಕು. ಇದನ್ನು ಬಿಡುವುದರಲ್ಲಿಯೇ ಮಕ್ಕಳಿಗೆ ಬಹಳ ಶ್ರಮವಾಗುತ್ತದೆ. ಅಪಾರ ದುಃಖವಿದೆ. ಭಾರತದಲ್ಲಿ ಅಪಾರ ಸುಖವಿತ್ತು. ಈಗ ಮತ್ತೆ ಪುರುಷಾರ್ಥ ಮಾಡಿ ಅಪಾರ ಸುಖವನ್ನು ಪಡೆಯುತ್ತಿದ್ದೀರಿ. ಈಗ ಸಂಗಮ ಯುಗದ ಅಧ್ಯಾಯ ಆಗಿದೆ. ಗೀತೆಯಲ್ಲಿ ಕೃಷ್ಣ ಭಗವಾನುವಾಚ ಎಂದಿಲ್ಲ, ಶಿವ ಭಗವಾನುವಾಚ ಎಂದು ಹೇಳಲಾಗುತ್ತದೆ. ಅವರೇ ಜ್ಞಾನದ ಸಾಗರ. ತಂದೆಯೇ ಜ್ಞಾನವನ್ನು ಉಚ್ಚರಿಸುತ್ತಾರೆ. ಭಕ್ತಿಯ ಪಾಯಿಂಟ್ಸ್ ಕೂಡ ಬಹಳಷ್ಟು ತಿಳಿಸಲಾಗುತ್ತದೆ. ಆದರೆ ಶ್ರೀಮತದಂತೆ ಯಾರೋ ಕೆಲವರು ಮಾತ್ರ ನಡೆಯುತ್ತಾರೆ. ಅಸುರಿ ನಡವಳಿಕೆಯಲ್ಲಿ ನಡೆಯಲಾರಂಭಿಸುತ್ತಾರೆ. ಸಿಗರೆಟ್ ಸೇದುವುದು, ಮದ್ಯಪಾನ ಮಾಡುವುದು, ವಿಕಾರದಲ್ಲಿ ಹೋಗುವುದು. ಅವರು ತಂದೆಯನ್ನು ನೆನಪು ಮಾಡುವುದಿಲ್ಲ. ಬಹಳ ನಷ್ಟ ಮಾಡಿಕೊಳ್ಳುತ್ತಾರೆ. ಕಲ್ಪಕಲ್ಪವೂ ಮಾಡಿಕೊಳ್ಳುತ್ತಾರೆ. ರಾಜಧಾನಿ ಸ್ಥಾಪನೆಯಾಗುತ್ತದೆ. ಇದು ಕಡಿಮೆ ಏನಲ್ಲ. ಬೇರೆ ಧರ್ಮಗಳವರದ್ದು ಮೊದಲು ರಾಜಧಾನಿ ಇರುವುದಿಲ್ಲ. ಯಾವಾಗ ಬಹಳ ವೃದ್ಧಿಯಾಗುತ್ತದೆಯೋ, ಸೈನ್ಯ ಸೇರುತ್ತದೆಯೋ ಆಗ ಯುದ್ಧ ಶುರುವಾಗುತ್ತದೆ. ಅರ್ಧ ಕಲ್ಪವಂತೂ ಯುದ್ಧ ಯಾವುದೂ ಆಗುವುದಿಲ್ಲ. ನಾನು ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಅಲ್ಲಿ ಹೊಸ ಪ್ರಪಂಚದಲ್ಲಿ ಯುದ್ಧ ಇರುವುದೇ ಇಲ್ಲ. ಬಹಳ ಜನಗಳು ಜನಸಂಖ್ಯೆ ಆದ ನಂತರ ಯುದ್ಧ ಶುರುವಾಗುತ್ತದೆ. ಆ ಲೆಕ್ಕಾಚಾರವನ್ನು ತಿಳಿಸಬಹುದು. ತಂದೆಯ ಮಗು ಯೋಗ್ಯ ಆಗಿರಬೇಕು ಅಲ್ಲವೇ?
ಯೋಗ್ಯ ಮಕ್ಕಳೇ ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯ. ಸುಪುತ್ರರಲ್ಲೂ ಪದವಿಗಳಿವೆ. ಯಾರು ತಂದೆಯಾದ ಭಗವಂತನ ಶ್ರೀಮತದಂತೆ ನಡೆಯುತ್ತಾರೋ ಅವರಿಗೆ ಸುಪುತ್ರ ಎಂದು ಕರೆಯಲಾಗುತ್ತದೆ. ಭಗವಂತನ ಮತದಂತೆ ನಡೆಯದಿದ್ದರೆ ಭಗವಂತನು ಏನು ಮಾಡುತ್ತಾರೆ? ಡ್ರಾಮಾ ಪ್ಲಾನ್ ಅನುಸಾರ ಈ ರಾಜಧಾನಿ ಸ್ಥಾಪನೆಯಾಗಲಿದೆ ಎಂದು ತಂದೆ ಹೇಳುತ್ತಾರೆ. ಪುರುಷಾರ್ಥ ಎಲ್ಲರೂ ಮಾಡಬೇಕು. ಸೂರ್ಯವಂಶಿ ಆಗಬೇಕೆಂದರೆ ತಂದೆಯನ್ನು ಫಾಲೋ ಮಾಡಿ, ಇಬ್ಬರ ಮತದಂತೆ ನಡೆಯಿರಿ. ನೀವು ವ್ಯಾಪಾರಿಗಳು, ವ್ಯಾಪಾರ ಮಾಡಿ ನಷ್ಟ ಮಾಡಿಕೊಳ್ಳಬೇಡಿ. ನಿಮ್ಮ ಪೂರ್ತಿ ವ್ಯವಹಾರ ಮಾಡಿಕೊಳ್ಳಿ. ಬಾಬಾ, ನಾವು ನಿಮ್ಮಿಂದ ಸಂಪೂರ್ಣ ವಿಶ್ವದ ಮಾಲೀಕತನವನ್ನು ತೆಗೆದುಕೊಳ್ಳುತ್ತೇವೆ ಎಂದು ಹೇಳುತ್ತೀರಿ ಅಲ್ಲವೇ? ಹಾಗಾದರೆ ಹಾಗೆಯೇ ಸಂಪೂರ್ಣ ವ್ಯಾಪಾರ ಮಾಡಿರಿ, ನಷ್ಟ ಮಾಡಿಕೊಳ್ಳಬೇಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಬಾಪ್ ಮತ್ತು ದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ಮಾಯಾ ಪ್ರೂಫ್ ಆಗಿರಿ. ಮಾಯೆ ಬರುವುದು ಎಂದರೆ ಅನುಭವಿಯಾಗುವುದಾಗಿದೆ. ಆದ್ದರಿಂದ ಮಾಯೆಯಿಂದ ಎಂದಿಗೂ ಗಾಬರಿಯಾಗಬಾರದು. ಗಾಬರಿಯಾದರೆ ಅದು ಕೂಡ ವಿಕರಾಳ ರೂಪ ಧಾರಣೆ ಮಾಡುತ್ತದೆ. ಗಾಬರಿಯಾಗದಿದ್ದರೆ ನಮಸ್ಕಾರ ಮಾಡುತ್ತದೆ. ನೀವು ಮಾಯೆಗೆ ಚಾಲೆಂಜ್ ಮಾಡುವವರು ಅಲ್ಲವೇ? ಮಾಯೆ ನೀನು ಬಾ, ನೀನು ಬಂದು ನಮಗೆ ವಿದಾಯಿ ಹೇಳಿ ಹೋಗು ಎಂದು ಮಾಯೆಗೆ ಚಾಲೆಂಜ್ ಮಾಡುತ್ತೀರಿ. ಏನನ್ನು ಪಡೆಯಬೇಕಿತ್ತೋ ಅದನ್ನು ಪಡೆದುಕೊಂಡೆ ಎಂದು ಸದಾ ಈ ಖುಷಿಯ ಹಾಡುಗಳನ್ನು ಹಾಡುತ್ತೀರಿ. ಈ ಖುಷಿಯಲ್ಲಿ ಇರುವುದರಿಂದ ಯಾವುದೇ ರೀತಿಯ ಗೊಂದಲ ಅಥವಾ ಉದಾಸೀನತೆ ಬರಲು ಸಾಧ್ಯವಿಲ್ಲ. ಅಂದರೆ ಮಾಯಾ ಪ್ರೂಫ್ ಆಗುತ್ತೀರಿ. ನಿಮ್ಮ ಉದಾಹರಣೆಯನ್ನು ಬಾಪ್ದಾದ ಎಲ್ಲರಿಗೂ ತೋರಿಸುವ ರೀತಿ ಮಾಯಾ ಪ್ರೂಫ್ ಆಗಿರಿ. ಒಳ್ಳೆಯದು. ಓಂ ನಮಃ ಶಿವಾಯ.